ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಕಾಂಗ್ರೆಸ್ ಪಕ್ಷ ಇಷ್ಟು ಗ್ಯಾರಂಟಿಗಳನ್ನ ಇವತ್ತು ನಿಮ್ಗೆ ನೀಡ್ತಾ ಇರುವಂತ ಕೆಲಸವನ್ನ ಮಾಡಿದೆ. ಇವತ್ತೇನು ನೀವು ಬಸ್ ಚಾರ್ಜ್ ಅನ್ನ ಐವತ್ತು ನೂರು ಬಸ್ ಚಾರ್ಜ್ ಉಳಿಸ್ತಾ ಇದ್ದೀರಿ, ಎರಡ್ ಸಾವಿರ ರೂಪಾಯಿ ದುಡ್ಡೇನ್ ಬರ್ತಾ ಇದೆ, ಕರೆಂಟ್ ಬಿಲ್ ಅನ್ನ ಉಳಿಸ್ತಾ ಇದ್ದೀರಿ, ಅಕ್ಕಿ ಹಾಗೆ ಅಕ್ಕಿ ದುಡ್ಡು ನಿಮ್ಗೆ ಬರ್ತಾ ಇದೆ, ಯುವ ನಿಧಿಯಿಂದ ನಿಮ್ಮ ಮಕ್ಕಳಿಗೆ ಸಹಾಯ ಆಗ್ತಾ ಇದೆ. ಈ ಹಣದಲ್ಲಿ ಪ್ರತಿ ಕುಟುಂಬಕ್ಕೂ ತಿಂಗಳಿಗೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಇದೆ. ಈ ದುಡ್ಡಲ್ಲಿ ನಾವು ನಿಮ್ಗೆ ಹೇಳ್ತಾ ಇಲ್ಲ ಎಲ್ಲೋ ಆಸ್ತಿಗಳನ್ನ ಕೊಂಡ್ಕೊಂಡ್ಬಿಡ್ಬೋದು, ಎಲ್ಲೋ ಅಂತಸ್ತುಗಳನ್ನ ಮಾಡ್ಕೊಂಡ್ಬಿಡ್ಬೋದು ಅಂತ ಹೇಳ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಸಂಸಾರದ ಬಂಡಿಯನ್ನ ನೀವು ತೂಗಿಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅದನ್ನ ತೂಗಿಸ್ಕೊಂಡು ಹೋಗೋದಕ್ಕೆ ನಿಮ್ಗೆ ಆರ್ಥಿಕವಾಗಿ ಶಕ್ತಿಯನ್ನ ಈ ಗ್ಯಾರಂಟಿಗಳು ನಿಮ್ಗೆ ನೀಡ್ತಾ ಇರುವಂತದ್ದು. ಬಸ್ ಚಾರ್ಜ್ ಅನ್ನ ಉಳಿಸ್ತಾ ಇದ್ದೀರಿ. ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಇಬ್ರು ಹೆಣ್ಮಕ್ಳು ಜಗಳ ಆಡ್ತಾ ಇದ್ರೆ ನೋಡಿ ಬಸ್ ಕೊಟ್ಬಿಟ್ಟು ಹಾಳು ಮಾಡ್ಬಿಟ್ರಿ, ಹೆಣ್ಮಕ್ಳನ್ನ ಹಾಳು ಮಾಡ್ಬಿಟ್ರಿ ಅಂತ ತೋರಿಸ್ತಾರೆ. ಹೌದು, ಅಷ್ಟಕ್ಕೂ ಹೆಣ್ಮಕ್ಳು ಎಲ್ಲೋಡಾಡ್ತಾ ಇದ್ದಾರೆ, ಕೆಲ್ಸಗಳಿಗೆ ಹೋಗ್ತಾ ಇದ್ದಾರೆ. ನೀವು ಕೂಡ ನಿಮ್ ಮನೆಯಲ್ಲಿ ಗಂಡಂದ್ರನ್ನ ಕೇಳಿದ್ರಿ, ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ನಮ್ ಹರಕೆಗಳಿರ್ತವೆ ತೀರ್ಸ್ಕೋಬೇಕು, ದೇವಸ್ಥಾನಗಳು ಕರ್ಕೊಂಡ್ ಹೋಗಿ ಅಂತ. ನಮ್ ತವ್ರ ಮನೆಗೆ ಹೋಗಿ ಬರ್ತೀವಿ ಅಂತ ಕೇಳ್ತಿದ್ರಿ. ದುಡ್ಡಿಲ್ಲ, ಕರ್ಕೊಂಡ್ ಹೋಗಕ್ ಶಕ್ತಿ ಇಲ್ಲ, ಬಸ್ ಚಾರ್ಜ್ಗೆ ದುಡ್ಡು ಕೊಡಕ್ ಆಗ್ತಾ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಹೆಣ್ಮಕ್ಳು ಉಪಯೋಗಿಸ್ಕೊತಾ ಇರೋದು ಅದಕ್ಕೆ. ಯಾರು ಕೂಡ ಸುಮ್ನೆ ಈ ಬಸ್ ಸ್ಟಾಪ್ ಇಂದ ಹೋಗಿ ಇನ್ನೊಂದ್ ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಳ್ಳುವಂತ ಹುಚ್ಚತನ ಯಾವ ಹೆಣ್ಮಕ್ಳಿಗೂ ಇಲ್ಲ. ಏನಾದ್ರೂ ಅವಶ್ಯಕತೆ ಇದೆ ಅಂತ ಅಂದ್ರೆ ಮಾತ್ರ ಬಸ್ಸಲ್ಲಿ ಓಡಾಡುವಂಥದ್ದು. ಈ ಕಷ್ಟ ಕಾರಲ್ಲಿ ಎ ಸಿಯಲ್ಲಿ ಓಡಾಡ್ತಾರಲ್ಲ ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಏನಿದ್ರು ಮೈಕ್ ಹಿಡ್ದಿದ ತಕ್ಷಣ ಎಲ್ಲ ಹಾಳು ಮಾಡ್ಬಿಟ್ರಿ, ಎಲ್ಲ ದೇಶನ ಹಾಳು ಮಾಡ್ಬಿಟ್ರು ಕಾಂಗ್ರೆಸ್ ಅವರು ಅಂತಾರೆ. ಇವತ್ತು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಬಡವರಿಗೆ ನಿಮ್ಮ ಯೋಜನೆಗಳಿಗೆ ಕೊಡ್ತಾ ಇದಾರಲ್ಲ, ಈ ಹಣ ಯಾವ ಯಾರು ಕೂಡ ಸಿದ್ದರಾಮಯ್ಯ ಅವ್ರ ಅವ್ರ ಮನೆಗೆ ತಗೊಂಡೋಗ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಅವ್ರ ಮನೆಗೆ ತಗೊಂಡೋಗ್ತಾ ಇಲ್ಲ. ಕೊಡ್ತಾ ಇರುವಂತದ್ದು ಕರ್ನಾಟಕದ ಎಲ್ಲ ಕುಟುಂಬಗಳಿಗೆ, ಬಡವರ್ಗದ ಎಲ್ಲ ಕುಟುಂಬಗಳಿಗೆ, ಎಲ್ಲ ಹೆಣ್ಣು ಮಕ್ಕಳಿಗೆ ಇವತ್ತು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ನಿಮ್ಗಳಿಗೆ ಕೊಡ್ತಾ ಇರುವಂತದ್ದು. ಇದನ್ನ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ, ಇದನ್ನ ಸೋಂಬೇರಿಗಳನ್ನಾಗಿ ಮಾಡ್ತಿದೀವಿ ಅಂತ ಬಿಜೆಪಿ ಮತ್ತು ಜೆಡಿಎಸ್ ಅವ್ರು ಹೇಳ್ತಾರೆ. ಪದ್ಮಾವತಿ ಅಕ್ಕ ಹೇಳ್ತಾ ಇದ್ರು, ಇವತ್ತು ಅವರು ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಬಾರಿ ನಮಗೆ ಜನ ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ಮಾಡಿದ ತಕ್ಷಣ ನಾವ್ ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ತೀವಿ ಅಂತ. ದಯಮಾಡಿ ಇವತ್ ನಾವಿಬ್ರು ಹೆಣ್ಮಕ್ಳಿದೀವಿ, ನಾವು ಕೂಡ ನಾವ್ ಈ ಯಾವ ಯೋಜನೆ ಉಪಯೋಗಿಸ್ಕೊತಾ ಇಲ್ಲ, ಬಸ್ಸಲ್ಲಿ ಓಡಾಡ್ತಾ ಇಲ್ಲ, ಎರಡ್ ಸಾವಿರ ರೂಪಾಯಿ ದುಡ್ಡು ತೆಗೆದುಕೊತಾ ಇಲ್ಲ, ಅಥವಾ ಕರೆಂಟ್ ಅನ್ನು ಫ್ರೀಯಾಗಿ ತೆಗೆದುಕೊತಾ ಇಲ್ಲ. ಆದ್ರೆ ನಾವ್ ಯಾಕೆ ಬಂದು ಪ್ರತಿ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇದೀವಿ, ನಿಮ್ಮ ಯೋಜನೆಗಳನ್ನ ಗ್ಯಾರಂಟಿಗಳನ್ನ ಉಳಿಸ್ಕೊಳ್ಳಿ ಅಂದ್ರೆ ಕರ್ನಾಟಕದಲ್ಲಿ ಲಕ್ಷಾಂತರ ಹೆಣ್ಮಕ್ಳುಗಳಿಗೆ, ಲಕ್ಷಾಂತರ ಕುಟುಂಬಗಳಿಗೆ ಈ ಯೋಜನೆಗಳಿಂದ ಸಹಾಯ ಆಗ್ತಾ ಇದೆ, ಆರ್ಥಿಕವಾಗಿ ಶಕ್ತಿಯನ್ನ ತುಂಬ್ತಾ ಇದೀವಿ. ಹಾಗಾಗಿ ನೀವು ದಯಮಾಡಿ ಕಳ್ಕೋಬೇಡಿ, ಉಪಯೋಗಿಸ್ಕೊಳ್ಳಿ, ಇದನ್ನ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಾವುಗಳು ಬಂದು ನಿಮ್ಗೆ ಹೇಳ್ತಾ ಇದೀವಿ.
ಇವತ್ತು ಎರಡ್ ಸಾವಿರ ರೂಪಾಯಿ ಹಣವನ್ನ ನಾನು ಚುನಾವಣೆಯಲ್ಲಿ ಸೋತಿರ್ಬೋದು, ಆದ್ರೆ ಕ್ಷೇತ್ರದಾದ್ಯಂತ ಓಡಾಡುವಂತ ಸಂದರ್ಭದಲ್ಲಿ ಹೆಣ್ಮಕ್ಳನ್ನ ಹೋಗಿ ಭೇಟಿ ಮಾಡಿ ಕೇಳ್ತಾ ಇದ್ದೀನಿ, ಏನಕ್ಕೆ ಉಪಯೋಗಿಸ್ಕೊತಿದ್ದೀರಾ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ, ಹೌದು ಏನಕ್ಕೆ ಉಪಯೋಗಿಸ್ಕೊತಿದ್ದೀರಾ ಅಂತ. ಯಾವುದೇ ಒಂದು ಕೆಲಸಕ್ಕೂ ಕೂಡ ನಾವು ಸಂಸದರಿಗೆ ಹೋಗಿ ಹೇಳಿದಂತ ಸಂದರ್ಭದಲ್ಲಿ ತಕ್ಷಣ ಎಲ್ಲ ಕೆಲಸವನ್ನು ಮಾಡಿಸ್ಲಿಕ್ಕೆ ಎಲ್ಲ ಅಧಿಕಾರಿಗಳ ಬಳಿ ಹೋಗಿ ಟೇಬಲ್ ಅನ್ನ ಗುದ್ದಿ ಕೇಳ್ತಾರೆ ಅಂತ ಪದ್ಮಾವತಿ ಅಕ್ಕ ಹೇಳಿದ್ರು. ಸುಮ್ನೆ ಭಾಷಣದಲ್ಲಿ ಹೇಳಂತದಲ್ಲ, ನೀವು ನೋಡಿರ್ಬೋದು, ನಿಜವಾಗ್ಲೂ ಹೋಗಿ ಅಧಿಕಾರಿಗಳನ್ನ ಮುಂದೆ ಕೂತ್ಕೊಂಡು ಟೇಬಲ್ ಅನ್ನ ಗುದ್ದಿ ನನ್ನ ಕ್ಷೇತ್ರಕ್ಕೆ ಅನುದಾನಗಳು ಬರ್ಬೇಕು, ನನ್ನ ಕ್ಷೇತ್ರಕ್ಕೆ ಕೆಲಸಗಳಾಗ್ಬೇಕು, ಹಾಗಾಗಿ ನೀವು ಹೆಚ್ಚಿನ ಅನುದಾನ ಕೊಡಿ ಅಂತ ಹೇಳಿ ಅಧಿಕಾರಿಗಳಿಗೆ ಟೇಬಲ್ ಅನ್ನ ಗುದ್ದಿ ಅನುದಾನಗಳನ್ನ ತೆಗೆಸ್ಕೊಂಬರುವಂತ ಕೆಲಸವನ್ನ ಇವತ್ತು ಸಂಸದರು ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಸದರಿಗೆ ನೀವು ಇನ್ನೊಂದು ಅವಕಾಶವನ್ನ, ಡಿ ಕೆ ಸುರೇಶ್ ಅವರಿಗೆ ಅವಕಾಶವನ್ನ, ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶವನ್ನ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಕೋವಿಡ್ ಸಂದರ್ಭದಲ್ಲೂ ಅಷ್ಟೇ, ಎಲ್ರೂ ಕೂಡ ರಾಜಕಾರಣಿಗಳು ಮನೇಲಿದ್ರು, ಅವ್ರಿಗೂ ಜೀವ ಭಯ, ಆಚೆ ಹೋದ್ರೆ ನಮ್ಗೆ ಕೋವಿಡ್ ಬಂದ್ಬಿಡುತ್ತೆ ಅಂತ. ಆದ್ರೆ ಇವರು ಪುಣ್ಯಾತ್ಮ ಏನ್ ಮಾಡಿದ್ರು ಅಂದ್ರೆ, ಎಲ್ರು ಕೂಡ ಹೇಳಿದ್ರು ನೀವು ಮನೇಲಿರಿ, ನಿಮ್ ಜೀವಕ್ಕೆ ಯಾಕೆ ಅಪಾಯ ತಂದ್ಕೋತೀರಿ ಅಂತ. ಅವ್ರು ಹೇಳಿದ್ ಒಂದೇ ಮಾತು, ನನ್ನನ್ನ ಆಯ್ಕೆ ಮಾಡಿ ನನ್ನನ್ನ ಜನಗಳು ಆರಿಸಿ ಒಂದು ನಾಯಕನಾಗಿ ಮಾಡಿದ್ದಾರೆ. ಆ ಜನಗಳು ಇವತ್ತು ಕೋವಿಡ್ ನಲ್ಲಿ ಸಂಕಷ್ಟದಲ್ಲಿದ್ದಾರೆ, ಹಾಸ್ಪಿಟಲ್ ವಾರ್ಡ್ಗಳಲ್ಲಿದ್ದಾರೆ, ಅವರಿಗೆ ಸರಿಯಾದಂತ ವ್ಯವಸ್ಥೆಗಳಾಗ್ತಾ ಇಲ್ಲ, ಬೆಡ್ಗಳು ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ, ಮಾತ್ರೆಗಳು ಸಿಗ್ತಾ ಇಲ್ಲ, ಇಂಜೆಕ್ಷನ್ಗಳು ಸಿಗ್ತಾ ಇಲ್ಲ, ಊಟ ಸರಿಗ್ ಸಿಗ್ತಾ ಇಲ್ಲ ಅಂತ ಹೇಳಿ ಇದೇ ಮನುಷ್ಯ, ಇದೇ ಸಂಸದರಾಗಿರೋ ಡಿ ಕೆ ಸುರೇಶ್ ಅವರು ಒಂದು ಪಿ ಪಿ ಕಿಟ್ ಹಾಕೊಂಡು ವಾರ್ಡ್ ಒಳಗಡೆ ಹೋಗ್ತಾರೆ. ವಾರ್ಡ್ ಒಳಗಡೆ ಹೋಗಿ ಪೇಷಂಟ್ ಗಳನ್ನ, ಕೋವಿಡ್ ಬಂದಿರುವಂತವ್ರನ್ನ ಹೋಗಿ ಮಾತಾಡಿಸ್ತಾರೆ. ಒಬ್ಬೇ ಒಬ್ಬ ಸಂಸದ ಯಾರಾದ್ರೂ ಹೋಗಿ ಈ ತರ ಪೇಷಂಟ್ ಗಳನ್ನ ಹೋಗಿ ವಾರ್ಡ್ಗಳಲ್ಲಿ ಪಿ ಪಿ ಕಿಟ್ ಹಾಕೊಂಡಿರುವಂತ ಉದಾಹರಣೆ ನೀವೇನಾದ್ರೂ ಇವತ್ತು ನಮ್ಗೆ ಕೊಟ್ಬಿಟ್ರೆ ನಾವು ನಿಮ್ಮ ಹತ್ರ ಮತ್ತೆ ಬಂದು ಭೇಟಿಯನ್ನ ಮಾಡೋದಿಲ್ಲ. ಯಾರು ಕೂಡ ಮಾಡದೇ ಇರುವಂತ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರು ಹೋಗಿ ಪ್ರತಿಯೊಬ್ಬನನ್ನು ಮಾತಾಡಿಸಿ, ಪ್ರತಿಯೊಬ್ಬನ ಯೋಗಕ್ಷೇಮವನ್ನ ವಿಚಾರಿಸಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿರುವಂತದ್ದು ಡಿ ಕೆ ಸುರೇಶ್ ಅವರು. ಅವ್ರ ಜೀವ ಲೆಕ್ಕಿಸ್ಲಿಲ್ಲ, ಅವ್ರ ಜೀವನನೂ ಲೆಕ್ಕಿಸ್ಲಿಲ್ಲ. ಮನೆಯಲ್ಲಿ ಮಕ್ಳು ಹೇಳಿದ್ರು ಆಚೆ ಹೋಗ್ಬೇಡಿ, ನಿಮ್ಗೆ ಕೋವಿಡ್ ಬರುತ್ತೆ ಅಂತ. ಅವ್ರು ಹೇಳಿದ್ ಒಂದೇ ಮಾತು, ನಾನು ಹೋಗದೆ ಹೋದ್ರೆ ಯಾರು ಹೋಗ್ತಾರೆ, ಜನ ನಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಅವ್ರ ಕಷ್ಟದಲ್ಲಿ ಭಾಗಿಯಾಗ್ಲಿ ಅಂತ. ಬರೀ ಸುಖದಲ್ಲಷ್ಟೇ ಅಲ್ಲ, ಕಷ್ಟದಲ್ಲಿ ಯಾರು ಭಾಗಿಯಾಗ್ತಾನೋ ಅವನು ನಿಜವಾದ ನಾಯಕ. ಅಂತ ಒಬ್ಬ ನಾಯಕನಿಗೆ ನೀವು ಒಂದು ಅವಕಾಶವನ್ನ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಅಂತ ನಾವು ಬಂದು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಂಸದರಾಗಿರುವಂತ ಡಿ ಕೆ ಸುರೇಶ್ ಅವ್ರಿಗೆ ನೀಡಿ ಅಂತ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಗ್ಯಾರಂಟಿಗಳು ನಿಮ್ಗೆ ಮುಂದುವರಿಬೇಕು ಅಂತ ಇದ್ರೆ, ನಿಮ್ಮ ಗ್ಯಾರಂಟಿಗಳು ನಿಮಗೆ ಸಹಾಯ ಮಾಡ್ತಿದೆ ಅಂತ ಇದ್ರೆ, ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಸುರೇಶ್ ಅವ್ರಿಗೆ ನೀವು ಮತವನ್ನ ನೀಡಿ. ನಿಮ್ಮ ಕೆಲಸಗಳನ್ನ ನಾವು ಮತ್ತೆ ಈ ಭಾಗದ ಮುಖಂಡರುಗಳೆಲ್ಲ ನಿಂತು ಕೆಲಸವನ್ನ ಮಾಡಿಸ್ಕೊಡ್ತೀವಿ ಅಂತ ಭರವಸೆಯನ್ನ ನೀಡ್ತಿದೀವಿ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ, ಉಪಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಹಾಗೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತದ್ದು ಡಿ ಕೆ ಶಿವಕುಮಾರ್ ಅವರು. ಬಿಡಿಎ ಇರ್ಬೋದು, ಬಿಬಿಎಂಪಿ ಇರ್ಬೋದು, ಬೆಸ್ಕಾಂ ಇರ್ಬೋದು, B W S S B ಇರ್ಬೋದು, ಎಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವರ ವ್ಯಾಪ್ತಿಗೆ ಒಳಪಡೋದ್ರಿಂದ ನಾವು ನಿಂತು ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಡ್ತೀವಿ. ಹಾಗಾಗಿ ನೀವೆಲ್ಲರೂ ಒಂದು ಅವಕಾಶವನ್ನ, ಮತ್ತೊಂದು ಅವಕಾಶವನ್ನ ಡಿ ಕೆ ಸುರೇಶ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತ ನೀಡೋದ್ರ ಮೂಲಕ ನಿಮ್ಮ ಬೆಂಬಲವನ್ನ ಸೂಚಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ.